ನನಗೆ ಚಿಕ್ಕ ವಯಸ್ಸಿಂದನೂ ಒಂಥರ ಆ್ಯಕ್ಟಿಂಗು, ಡ್ಯಾನ್ಸು, ಹಾಡು ಅಂದರೆ ತುಂಬಾ ಇಷ್ಟ.
ಅಂದ್ರೆ ಫ್ಯಾಮಿಲಿಲಿ ಎನ್ಕರೇಜ್ ಮಾಡ್ತಿದ್ರಾ?
ಆ ಟೈಮಲ್ಲಿ ಮಾಡ್ತಿದ್ರು, ಅಂದರೆ ಮಾಡಬೇಡ ಅಂತೇನು ಹೇಳ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಆದರೆ when it comes to public ಇದು ಅವಾಗ ಬೇಡ ಅಂದ್ಬಿಟ್ರು.
ಹ್ಮ್ ಹ್ಮ್
ಬೇಡ, ಆ ಥರ ಸಾರ್ವಜನಿಕವಾಗಿ ನೀನು ಏನು ಡ್ರಾಮಾ ಗೀಮಾ ಎಲ್ಲ ಮಾಡೋದು ಬೇಡ ಅಂತ ಹೇಳಿಬಿಟ್ರು.
ಓಕೆ.
ಸೊ ನಾನು ಬಿಟ್ಬಿಟ್ಟೆ, ಆಸೆನೂ ಬಿಟ್ಬಿಟ್ಟೆ.
ಹ್ಮ್
ಆ ಥರ ಏನು ಹೇಗೂ ಮನೇಲಿ ಬೇಡ ಅಂದಮೇಲೆ ಅವ್ರನ್ನ ವಿರುದ್ಧವಾಗಿ ನಂಗೆ ಹೋಗೋಕ್ಕೇನು ನನಗೆ ಧೈರ್ಯನೂ ಇರಲಿಲ್ಲ, ಮನಸ್ಸು ಇರಲಿಲ್ಲ, ಬಿಟ್ಬಿಟ್ಟೆ.
ಹ್ಮ್
ಆಮೇಲೆ ನಮ್ಮ ತಂದೆನ ಒಂದು ಸತಿ ಹಾಗೂ ಕೇಳಿದೆ, ಇಲ್ಲಮ್ಮ ನಿನ್ನ ಗಂಡನ ಮನೆಯಲ್ಲಿ ನೀವು ಒಪ್ಪಿದ್ರೆ ಮಾಡು ಅಂತಂದರು. ಅವ್ರ ಜವಾಬ್ದಾರಿ ಕಳ್ಕೊಂಬಿಟ್ರು.
ಓ. ಓಕೆ.
ಆಮೇಲೆ ನಂಗೆ ಮದುವೆ ಗೊತ್ತಾಯಿತು.
ಹ್ಮ್.
ಮದುವೆ ಗೊತ್ತಾದ್ಮೇಲೆ ನಾನು ನನ್ನ ಗಂಡನ ಕೇಳಿದೆ, ಏನು ಮಾಡಲಾ ಅಂತ. ಅವರು ಇರೋ ಅಪ್ಪನ ಕೇಳೋಣ, ಅಪ್ಪ ಅಂದರೆ ನಮ್ಮ ಮಾವ, ಅವ್ರನ್ನ ಕೇಳೋಣ ಅಂದರು.
ಮಾವ. ಹ್ಮ್
ಸರಿ, ಅವರು ಇಲ್ಲಮ್ಮ ಬೇಡ, ನಮ್ಗೆ ಅದೆಲ್ಲ ಸರಿ ಹೋಗಲ್ಲ, ನಾವು ತುಂಬ ಆರ್ಥೋಡಕ್ಸ್ ಅಂತಂದರು. ಸರಿ, ಈ ಕಡೆ ಅಪ್ಪನ ಮನೇಲೂ ಬೇಡ ಅಂದರು, ಗಂಡನ ಮನೇಲೂ ಬೇಡ ಅಂದರು. ಸೊ ನಾನು ಬಿಟ್ಟೆ, ಅದ್ರ ಆಸೆನೇ ಬಿಟ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್.
ಪಬ್ಲಿಕ್ಕಲ್ಲಿ ನಾನು ಮಾಡ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡೂ ಇರಲಿಲ್ಲ, ನನ್ನ ತಲೆಗೆ ಹೊಳೆದೂ ಇರಲಿಲ್ಲ.